ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಬ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನೋಡ್ತಾ ಇರ್ಬೋದು, ಕಡಲೆಬೇಳೆನ ಇಟ್ಟು ತೊಗೊಂಡ್ಬಿಟ್ಟು ಈರುಳ್ಳಿ ಬಜ್ಜಿನ ಮಾಡಿದರೆ ಎಷ್ಟು ಸಖತ್ತಾಗಿರುತ್ತೆ ಅಂದರೆ ತುಂಬ ಒಂದು ಸಖತ್ತಾಗಿರುತ್ತೆ. ಬಜ್ಜಿ ಮಾಡೋದ್ರಲ್ಲಿ ಇದೆ ಅಲ್ವ ಮಜಾ. ವಾವ್. ಇಲ್ಲಿ ಉದ್ದಕ್ಕೆ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ. ಅಂದರೆ ಕಡಲೆಬೇಳೆ ಹಿಟ್ಟನ್ನು ಸ್ವಲ್ಪ ತೊಗೊಳ್ಳಿ, ಸ್ವಲ್ಪ ಪ್ರಮಾಣದಲ್ಲಿ. ಸ್ವಲ್ಪ ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸೋಡಾ, ಅಡುಗೆ ಸೋಡಾನ ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಅದಾದಮೇಲೆ ಮೆಣ್ಸಿಕಾಯಿ, ಕರಿಬೇವು, ಕೊತ್ತಂಬರಿ ಏನೆಲ್ಲ ಇದೆಯಾ ಅದಷ್ಟನ್ನು ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ಎಷ್ಟು ಚಿಕ್ಕದಾಗಿ ನಾನು ಮೆಣ್ಸಿಕಾಯಿಯನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಅಂತಂದ್ಬಿಟ್ಟು. ತುಂಬ ಈ ರೀತಿ ಒಂದು ನೀವು ಬೇಕಿದ್ದರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಆದರೂ ಹಾಕ್ಕೊಳ್ಳಿ, ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ನಾವು ಅಲ್ಲ ಬೆಳ್ಳುಳ್ಳಿ ತಿನ್ನಲ್ಲ, ಅದಕ್ಕೆ ಅದನ್ನು ನಾನು ಸ್ಕಿಪ್ ಮಾಡ್ತಾಯಿದ್ದೀನಿ. ಇಷ್ಟೇ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಇವಾಗ ಕೈಲಿಂದ ಚೆನ್ನಾಗಿ ನಾದಿ ಈ ರೀತಿ ಒಂದು ಹದಕ್ಕೆ ತರಬೇಕು. ಇದೇ ರೀತಿ ಇರಬೇಕು. ನೋಡ್ತಾ ಇರ್ಬೋದು, ಇಷ್ಟು ಗಟ್ಟಿ ಇದ್ದರೆ ಕ್ರಿಸ್ಪಿಯಾಗಿ ಈರುಳ್ಳಿ ಬಜ್ಜಿ ಇದೆ ಅಲ್ವಾ, ತಿಂತಾ ಇದ್ದರೆ ತಿಂತಾನೆ ಇರಬೇಕು ಅನಿಸುತ್ತೆ. ನೋಡ್ತಾ ಇರ್ಬೋದು, ಎಷ್ಟು ಸಖತ್ತಾಗಿ ಬಂದಿದೆ ಈರುಳ್ಳಿ ಬಜ್ಜಿ ಅಂತಂದರೆ ತುಂಬ ಒಂದು ಸಖತ್ತಾಗಿ ಬಂದಿದೆ. ಜಸ್ಟ್ ಮೈಸೂರು ಮಂಡಕ್ಕಿ ಇದ್ರ ಜೊತೆ ಬೇಕಿದ್ದರೆ ಅವಲಕ್ಕಿ, ಇಲ್ಲ ಅಂತಂದರೆ ಒಣ ಖಾರ ಪುಡಿ ಹಾಕಿಬಿಟ್ಟು ಜಸ್ಟ್ ಶೇಂಗಾ ಪಪ್ಪ ಹಾಕಿಬಿಟ್ಟು ಬರೀ ಕರ್ಬಿಜಿ ಮಂಡಕ್ಕಿ ಮಾಡ್ಕೊಂಡು ತಿಂದರೆ ಇದೆ ಅಲ್ವಾ ಟೇಸ್ಟು. ಸಾಯಂಕಾಲ ಟೈಮು ಏನು ಹೇಳಬೇಕು ಸ್ನೇಹಿತರೆ, ತುಂಬ ಒಂದು ರುಚಿಯಾಗಿ ಬರುತ್ತೆ ಈ ಒಂದು ಈರುಳ್ಳಿ ಪಕೋಡ ಅಂತಲೇ ಹೇಳ್ಬೋದು. ಓಕೆ, ಇವತ್ತಿನ ಒಂದು ವಿಡಿಯೋ ಇಷ್ಟೇ ಸಿಂಪಲ್ಲಾದ ಒಂದು ರೆಸಿಪಿ. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನಲ್ ನೋಡಿ ಅಂತ ಹೇಳ್ತೀನಿ. ಇಲ್ಲಿ ನೋಡ್ತಿರ್ಬೋದು ಗರಿಗರಿಯಾದ ಒಂದು ಈರುಳ್ಳಿ ಪಕೋಡನ. ತುಂಬ ಸಿಂಪಲ್ ರೆಸಿಪಿ, ತುಂಬ ಚೆನ್ನಾಗಿ ಹೆಲ್ತಿ ಕೂಡ ಅಂತಲೇ ಹೇಳ್ಬೋದು ಈ ಒಂದು ರೆಸಿಪಿ. ಓಕೆ ಸ್ನೇಹಿತರೆ, thank you, thank you, thank you for watching.